ಜೈ ಜೈ ಭೀಮ್ ಬಾಬಾ ಜೈ ಜೈ ಭೀಮ್.
ಭಾರತ ರತ್ನ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರ ಜಯಂತೋತ್ಸವ ಆಚರಣೆ ಸೋಮವಾರ ಮಹದೇವಪುರ ಕ್ಷೇತ್ರದ ಸಾದರಮಂಗಳ ಗ್ರಾಮದಲ್ಲಿರುವ ಬಸ್ಸ್ಟಾಂಡ್ ಹತ್ತಿರ ಅಂಬೇಡ್ಕರ್ ಅವರ ಪುತ್ತಲಿ ಮುಂದೆ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ಆಚರಿಸಲಾಯಿತು. ದೇಶದ ಜನತಂತ್ರದ ಬೇರುಗಳನ್ನು ಗಟ್ಟಿಯಾಗಿ ನೆಲೆಯೂರುವಂತೆ ಮಾಡಿದ್ದ ಸಂವಿಧಾನ ಶಿಲ್ಪಿಗೆ ಅಸಂಖ್ಯಾತ ಜನರು ಪುಷ್ಪ ನಮನ ಸಲ್ಲಿಸಿದರು. ಮುಂಜಾನೆಯಿಂದಲೇ ಜೈ ಭೀಮ್, ಜೈ ಜೈ ಭೀಮ್ ಎಂದು ಘೋಷಣೆ ಕೂಗುತ್ತಾ ಅಂಬೇಡ್ಕರ್ ಪ್ರತಿಮೆ ಬಳಿಗೆ ಬಾಬಾ ಸಾಹೇಬರ ಅಭಿಮಾನಿಗಳು, ಅನುಯಾಯಿಗಳು, ಯುವಕರು, ಮಹಿಳೆಯರು, ರಾಜಕೀಯ ನಾಯಕರು ಬಂದರು. ಪ್ರತಿಮೆ ಮುಂಭಾಗದಲ್ಲಿನ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ನಂತರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಸಾದರಮಂಗಳ ಗ್ರಾಮದ ಪ್ರಮುಖರು ಲೋಕೇಶ್ ರೆಡ್ಡಿ, ದಿನೇಶ್, ಶ್ರೀನಿವಾಸ ರೆಡ್ಡಿ, ಅಮರನಾಥ ರೆಡ್ಡಿ, ಜೈ ಸಿಂಹ ರೆಡ್ಡಿ, ಗೋವಿಂದರಾಜು, ಪಾಪಣ್ಣ, ಕೃಷ್ಣ, ಮಂಜುನಾಥ್, ರಾಜೇಶ್, ಮುನಿಸ್ವಾಮಿ, ಕಿರಣ್, ಪುನೀತ್ ಮತ್ತು ಅಂಬೇಡ್ಕರ್ ಅಭಿಮಾನಿಗಳು ಭಾಗವಹಿಸಿದ್ದರು.
ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು, ದಾರಿದೀಪವು ನೀನೆ ಕಲಿಸಿಕೊಟ್ಟೆ ಸಮಾನತೆಯನು, ಸಮಾನತೆಯನು, ಏಕತೆಯನು. ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನು. ನಿನ್ನ ಲೇಖನಿಯ ಬರಹ ದೇಶ ಗರ್ಜನೆ, ಒಂದು ಒಂದು ಮಾತು ಕೂಡ ಭೀಮ ಗರ್ಜನೆ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ, ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ. ನೊಂದ ಜನರಿಗೆ ನೀ ದೇವರೋ, ಜಗ ಹೇಳಿದೆ ಜೈ ಭೀಮರ. ಸಂಕಟದಲ್ಲಿ ಬಂದೆ ಆಗಿ ಆಧಾರ, ಆಗಿ ಆಧಾರ, ಆಗಿ ಆಧಾರ. ನಿನ್ನಿಂದ ಅಸಮಾನತೆ ಈಗ ದೂರ, ಕರಗೋಯ್ತು ಭಾರ, ಮರೆಯಾಯ್ತು ದೂರ. ಸಂಕಟದಲ್ಲಿ ಬಂದೆ ಆಗಿ ಆಧಾರ, ನಿನ್ನಿಂದ ಅಸಮಾನತೆ ಈಗ ದೂರ. ನೀ ತೋರಿದ ದಾರಿಲಿ ದೇಶ ಸಾಗಿದೆ, ಸೂರು ನೀರು ಭೇದವೀಗ ದೂರವಾಗಿದೆ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ, ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ, ನೊಂದ ಜನರಿಗೆ ನೀ ದೇವರೋ.
ಈ ದಿನ ಸಾದಮಂಗಲ ಗ್ರಾಮದ ಬಸ್ ನಿಲ್ದಾಣದಲ್ಲಿ ನಮ್ಮ ದಲಿತ ಸಂಘರ್ಷ ಸಮಿತಿಯ ವತಿಯಿಂದ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತೈದನೇ ಜನ್ಮದಿನ ದಿನೋತ್ಸವವನ್ನು ಆಚರಿಸ್ತಾ ಇದ್ದಾರೆ. ಹಾಗೆಯೇ ಇಡೀ ದೇಶದಲ್ಲಿ ಆಚರಿಸ್ತಾ ಇದ್ದಾರೆ. ಈ ದಿನ ಒಳ್ಳೆಯ ದಿನ, ಸಂತೋಷದ ದಿನ ಅಂತ ನಾನು ಭಾವಿಸ್ತಾ ಇವತ್ತು ನಮ್ಮ ಸಾದಮಂಗಲ ಗ್ರಾಮದಲ್ಲಿ ವಿಜೃಂಭಣೆಯಿಂದ ಒಂದು ಹೇಳ್ಬೇಕಂದ್ರೆ ಮುಂದೆ ಇದು ಒಂದು ಸುಮಾರು ವರ್ಷಗಳಿಂದ ಈ ಥರ ಮಾಡಿಲ್ಲ ಅನ್ನಿಸ್ತದೆ ಒಂದು ಅಂಬೇಡ್ಕರ್ ಜಯಂತಿನ. ಅದಕ್ಕೆ ಕಾರಣಗಳಿರ್ಬೋದು, ಆದರೆ ಇವತ್ತು ಒಳ್ಳೆಯ ದಿನ, ಒಳ್ಳೆ ಚೆನ್ನಾಗಿ ಮಾಡಿದ್ದಾರೆ. ಅದಕ್ಕೆ ಸಹಕಾರನೂ ಬೇಕು. ಅದರಲ್ಲೂ ನಮ್ಮ ದಲಿತ ನಾಯಕರಾದ, ಯುವ ನಾಯಕರಾದ ಹಾಗೂ ನಮ್ಮ ಗ್ರಾಮದ ಯುವ ನಾಯಕರು ನಮ್ಮ ದಿನೇಶ್ ಅವರು, ಅಮರನಾಥ್ ರೆಡ್ಡಿಯವರು, ಶ್ರೀನಿವಾಸ ರೆಡ್ಡಿಯವರು, ಮುನ್ಷಿಯವರು, ನಮ್ಮ ನಮ್ಮ ಸ್ನೇಹಿತರಾದ ಪಾಪಣ್ಣವರು, ಲೋಕೇಶ್ ರೆಡ್ಡಿಯವರು, ಕಿರಣ್ ಕುಮಾರ್, ರಾಜೇಶ್ವರವರು, ನಮ್ಮ ವಿ ಟಿ ವಿ ಕೃಷ್ಣರವರು, ಹಾಗೆಯೇ ಜೈ ಕರ್ನಾಟಕ ರಾಜೇಶ್ವರವರು, ಅದರಲ್ಲೂ ವಿಶೇಷವಾಗಿ ನಮ್ಮ ವೆಂಕಟೇಶ್, ಇದಕ್ಕೆ ಕಾರಣಕರ್ತರಾದ ನಮ್ಮ ಮಂಜುನಾಥ್, ಎಲ್ಲದರಲ್ಲೂ ನಾನು ಇದ್ದೀನಿ ಅಂತ ಒಂದು ತೋರಿಸ್ಕೊಂತಾರಲ್ಲ, ಅದಕ್ಕೆ ಸಂತೋಷ. ಅದರಿಂದ ಅವರಿಗೆ ಒಂದು ನಮ್ಮ ಮತ್ತು ಪುನೀತ್ ಅವ್ರಿಗೂ, ಕಿರಣ್ ಅವ್ರಿಗೂ, ಹಾಗೆಯೇ ಚಿನ್ನಾರೆಡ್ಡಿ ಅವ್ರಿಗೂ, ಆಂಜಿಯವ್ರಿಗೂ, ಹಾಗೆ ನಮ್ಮ ಮುನ್ಷಿ ಪ್ರೊಡ್ಯೂಸರ್ ಜಯರಾಮಣ್ಣವ್ರಿಗೂ, ಶಂಕರ್ ಅವ್ರಿಗೂ, ಹಾಗೆ ನಮ್ಮ ಉದಯವರು ನೋಡಿ, ಅವ್ರಿಗೆ ಅವ್ರಿಗೆ ಯಾವುದೇ ಊರಾದರೂ ಸರಿ ನಮ್ಮೂರಲ್ಲಿ ಬಂದು ವಿಜೃಂಭಣೆ ನಿಂತು ಮಾತಾಡ್ತಾ ಇದ್ದಾರೆ, ಅವ್ರ ಸಂತೋಷ. ಅದರಿಂದ ಇವತ್ತು ಅಂಬೇಡ್ಕರ್ ಒಂದು ಸಂವಿಧಾನನ ಬರೆದುಕೊಟ್ಟು ಒಳ್ಳೆ ಹೆಸರು ಮಾಡಿರೋದಕ್ಕೋಸ್ಕರ ಅವ್ರು ತಳ್ಕೊತಾ ಇದ್ದೀವಿ. ಹಾಗೆಯೇ ನಮ್ಮ ಗ್ರಾಮದಲ್ಲಷ್ಟೇ ಯಾವುದೇ ವಿಷಯ ಬಂದ್ರೂ ಅದನ್ನು ಕೂಲಂಕುಷ ಮಾತಾಡಿ ತಿಂದು ತಿದ್ದು ತಿದ್ದುಪಡಿ ಮಾಡಿ ನಾವು ಒಂದೇ ರೀತಿ ಒಳ್ಳೆ ರೀತಿ ಅಟ್ಲೀಸ್ಟ್ ನಮ್ಮ ಅಂಬೇಡ್ಕರ್ ಥರ ಅಷ್ಟು ನಾವು ಹೋಗಿಲ್ಲ ಅಂದರೂ ಸಹ ನಾವು ಅದ್ರಲ್ಲಿ ಕಾಲು ಭಾಗ ಆದರೂ ಹೋಗೋಣ, ಒಂದು ಹತ್ತು ಭಾಗ ಆದರೂ ಹೋಗೋಣ ಅಂತ ನಾವು ಹೇಳ್ತಾ, ಹಾಗೆ ನಮ್ಮ ನಮ್ಮ ಯುವ ನಾಯಕರುಗಳು ದಿನೇಶ್ ಆಗಿರ್ಬೋದು, ನಮ್ಮ ಶ್ರೀನಿವಾಸ ರೆಡ್ಡಿ ಇವರೆಲ್ಲ ಶ್ರಮ ಪಟ್ಟಿದ್ದಾರೆ. ನಮ್ಮ ಅಮರ್ನಾಥ್ ಅವರು, ಹಾಗೆ ಲೋಕೇಶ್ ರೆಡ್ಡಿ ಅವರು, ಅವ್ರ ಮುಂದೆ ಕಾಣಿಸ್ಕೋಬೇಕು. ಮುಂದೆ ಯಾವುದೇ ಒಂದು ಸಮಾರಂಭ ಆಗಲಿ, ಯಾವುದೇ ರೀತಿಯಲ್ಲಿ ಯಾವುದೇ ಥರ ಭೇದ ಭಾವ ಇಲ್ಲ, ಎಲ್ಲ ಸಮಾರಂಭ ಅಟೆಂಡ್ ಮಾಡಬೇಕು, ಮಾತ್ರ ಮಾಡಿ ಕಾಣಿಸ್ಕೋಬೇಕು. ನೀವು ರೋಡಲ್ಲಿ ಕಾಣಿಸ್ಕೊಂಡ್ರೆ ಚೆನ್ನಾಗಿ ಬೆಳೆಯೋದು. ಒಂದು ಗಿಡ ನೆಡ್ತೀವಿ, ಆ ಗಿಡ ಎಲ್ಲೋ ಒಂದು ಬ ಒಂದು ಗುಡ್ಡದಲ್ಲಿ ಬೆಳೆದು ಬಿಟ್ರೆ ಗೊತ್ತಾಗಲ್ಲ. ಅದನ್ನು ಒಂದು ಗಿಡ ಪಬ್ಲಿಕ್ ಇಡಬೇಕು. ಪಬ್ಲಿಕ್ ಒಂದು ಹೋಗ್ತಾ ಇದ್ರೆ ನೋಡ್ತಾರೆ, ಕೈ ಮುಕ್ಕೊಂಡು ಹೋಗ್ತಾರೆ. ಅದರಿಂದ ನೀವು ಬೆಳಿಬೇಕಂತ ಯುವಕರು. ಹಾಗೆ ಮಂಜುಲಾಗಲಿ, ವಿ ಟಿ ಕೃಷ್ಣ ಆಗಲಿ, ರಾಜೇಶ್ ಆಗಲಿ, ಕಿರಣ್ ಆಗಲಿ, ಪುನೀತ್ ಆಗಲಿ, ಎಲ್ಲರೂ ಅವ್ರ ಸಹಕಾರದಿಂದ ಒಂದು ಒಳ್ಳೆ ಒಂದು ಉದ್ಘಾಟನೆ ಮಾಡಿದ್ದಾರೆ. ಮುಂದೆ ಮುಂದೆ ಇದೆ ನಗ್ನಗ್ತಾ ಮಾಡ್ಕೊಂಡು ಹೋಗಲಿ ಅಂತ ಹೇಳ್ತಾ, ಇವತ್ತು ಸ ನೂರ ಮೂವತ್ತೈದನೇ ಜನ್ಮದಿನ ಮಾಡ್ತಾ ಇರೋದಕ್ಕೋಸ್ಕರ ಅಂಬೇಡ್ಕರ್ಗೂ ನಮ್ಮ ಗ್ರಾಮದ ಪರವಾಗಿ, ಎಲ್ಲ ಒಂದು ಅಕ್ಕಪಕ್ಕದ ಗ್ರಾಮಗಳ ಪರವಾಗಿ ನಮ್ಮ ಅಂಬೇಡ್ಕರ್ಗೆ ಒಂದು ಶಾಂತಿ ಸಿಕ್ಕಲಿ ಅಂತ ಹೇಳ್ತಾ, ಒಳ್ಳೇದಾಗಲಿ ಅಂತ ಹೇಳ್ತಾ ನಾವು ಈ ಮಾತನ್ನು ಮುಗಿಸ್ತಾ ಇದ್ದೀನಿ.